ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಇವತ್ತಿನ ದಿನ Vishnuvardhan ಅಂಕಲ್ರವರ ಹುಟ್ಟುಹಬ್ಬ ಏನಿದೆ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಮನೆ ದೇವ್ರು ನರಸಿಂಹಸ್ವಾಮಿ, ಆ ದೇವ್ರನ್ನ ನೆನ್ಸ್ಕೊಂಡು ನನ್ನ ಮಾತನ್ನ ನಾನು ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ಗಳಿಗೆ Vishnuvardhan ಅಂಕಲ್ರವರ ಅಂತರಾತ್ಮಕ್ಕೆ ಅಮೃತಗಳಿಗೆ, ಎಲ್ಲ ಅಭಿಮಾನಿಗಳ ಸಂತೋಷದ ಸಂಭ್ರಮದ ಗಳಿಗೆ, ದೀರ್ಘಕಾಲದ ನಂತರ ನಗು ಅಳುವಿನೊಂದಿಗೆ ಸುದಿನವಾದ ಗಳಿಗೆ. ಇದನ್ನ ಇನ್ನ ಭಾವನಾತ್ಮಕವಾಗಿ ಮತ್ತೆ ಅರ್ಥಪೂರ್ಣವಾಗಿ ಹೇಳ್ಬೇಕು ಅಂದ್ರೆ, ಒಂದು ದೊಡ್ಡ ದೈತ್ಯವಾದ ಮಳೆಯಾಗಿ ಪ್ರವಾಹ ಬಂದು ಎಲ್ಲ ಜನಗಳೆಲ್ಲ ಕೊಚ್ಕೊಂಡು ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಎಲ್ಲೋ ದೂರದಲ್ಲಿ ದಡ ಕಣ್ಕಟ್ಟಿ ಕಂಡು ಎಲ್ಲ ಜನಗಳು ನಿಟ್ಟುಸಿರು ಬಿಟ್ಟಂತೆ. ಆ ಉಸಿರಿನಲ್ಲಿ ಸಮಾಧಾನದ ಗೆಲುವು, ಸಂತೋಷದ ಒಲವು, ಸಂಭ್ರಮದ ನಿಲುವು, ಇದೇ ಅಲ್ವಾ ಈ ಸುದಿನವಾದ ಸುಳಿವು. ಇವಾಗ ಅಭಿಮಾನಿಗಳನ್ನ ಒಳಗಡೆ ಬಿಡ್ತಾ ಇಲ್ಲ, ಅದಕ್ಕೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ಕೇಳಿಸ್ಕೊಳ್ಳಿ. ಒಳಗಡೆ ವಿಷ್ಣು ಅಂಕಲ್ ಇದ್ದಾರೆ, ಹೊರಗಡೆ ಆರಕ್ಷಕರಿದ್ದಾರೆ. ಇದ್ರ ಮಧ್ಯೆ ಎಲ್ಲ ಒಳ್ಳೇದೇ ಆಗುತ್ತೆ, ಯಾಕಂದ್ರೆ ಆ ರಾಯರಿದ್ದಾರೆ. ಇವಾಗ ಆರಾಧನೆ ಆರೈಕೆ ಅಂದ್ರೆ ಏನ್ ಹೇಳಿ? ಮನಸ್ಸಿನ ಭಾರವನ್ನ ಇಳಿಸೋದು, ಬಿಸಿ ಕಂಬನಿ ಒರೆಸೋದು, ಪ್ರೀತಿಯಿಂದ ಅಪ್ಪಿಕೊಳ್ಳೋದು, ಮುತ್ತಿಟ್ಟು ಲಾಲಿ ಹಾಡೋದು, ಮತ್ತೆ ಚರ್ಮ ಸ್ಪರ್ಶಣೆ ಅಂದ್ರೆ ತಾಯಿ ಮಗುವಿನ ಚರ್ಮ ಸ್ಪರ್ಶಣೆ. ಇದಕ್ಕೆಲ್ಲ ಸತ್ಯವಾದ ಅರ್ಥ ಏನ್ ಹೇಳಿ? ಎಲ್ಲೋ ದೂರದಲ್ಲಿ ತಾಯಿ ಭುವನೇಶ್ವರಿ Vishnuvardhan ಅಂಕಲ್ನ ತೊಡೆ ಮೇಲೆ ಕುಂಡ್ರಿಸ್ಕೊಂಡು ಕರ್ನಾಟಕ ರತ್ನ ಪ್ರಶಸ್ತಿನ ಅರ್ಪಣೆ ಮಾಡಿರೋ ರೀತಿ ನನಗೆ ಅನಿಸ್ತಾ ಇದೆ. ಇವಾಗ ನಾನೊಂದು ಹಾಡು ಹೇಳ್ತೀನಿ, ನೀವೆಲ್ಲರೂ ಸೇರ್ಕೊಂಡು ನನ್ನ ಜೊತೆ ಹಾಡಾಡ್ಬೇಕು, ಸರಿನಾ? ಆ ರಾಮನು ಇಟ್ಟ ಬಾಣದ ಗುರಿಯು ಎಂದೂ ತಪ್ಪಿಲ್ಲ, ಎಂದೆಂದೂ ತಪ್ಪಿಲ್ಲ. ಈ ರಾಮಾಚಾರಿನ್ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು, ಈ ದುರ್ಗದ ಹುಲಿಯವನು. ಹಾ ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ. ಧನ್ಯವಾದ. ಅವರು ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಮೊದಲನೇದಾಗಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇವತ್ತು ಉಪೇಂದ್ರ ಅಂಕಲ್ರವರ ಹುಟ್ಟುಹಬ್ಬನೂ ಇದೆ, ಅವ್ರ ಬಗ್ಗೆ ಒಂದೆರಡು ಮಾತು ಮಾತಾಡಕ್ ಇಷ್ಟಪಡ್ತೀನಿ. ಉಲ್ಟಾ ಎಲ್ಲ ಉಲ್ಟಾ, ಈ ಪ್ರಪಂಚನೇ ಉಲ್ಟಾ. ಎಂಜಾಯ್ ಮಾಡಿದ್ರೆ ಚಟ್ಟ, ಕಷ್ಟಪಟ್ಟತ್ತಿದ್ರೆ ಅಟ್ಟ, ಇಷ್ಟಪಟ್ಟು ಸುತ್ತಿದ್ರೆ ಮಟ್ಟ, ಎಲ್ಲದಕ್ಕೂ ಒಂದು ಫಿಟ್ಟಿಂಗ್ ಇಟ್ಟ. ಪ್ರೀತಿ ಪ್ರೇಮ ಅನ್ನೋ ಮಾಟ ತಗ್ಲಾಕೊಂಡ್ರೆ ಸಿಗೋದಿಲ್ಲ ಊಟ, ಸಕ್ಸಸ್ ಅನ್ನೋದು ಪೇಟ, ಹಾಕೊಂಡ್ರೆ ನಾನು ಅನ್ನೋ ಕಾಟ, ಸುತ್ಕೊಳ್ಳುತ್ತೆ ವಿಷಯ ಸ್ಕೂಟ, ಅದೇ ತಲೆ ತುಂಬ ಕ್ರಿಮಿ ಕೀಟ. ಹಾ, ಆದ್ರೂ ಇದೆಲ್ಲ ಪರ್ಮನೆಂಟಾ? ನೋ, ಇದೆಲ್ಲ ಟೈಮ್ ಅನ್ನೋ ಓಟ. ಆಡ್ತಾ ಇರುತ್ತೆ ಹಾವು ಏಣಿ ಆಟ, ಆಡ್ತಾ ಇರುತ್ತೆ ಹಾವು ಏಣಿ ಆಟ. ನಾವೆಲ್ಲ ಗುಡ್ ಬೈ ಹೇಳಿ ಹೋಯ್ತಾ ಇರ್ಬೇಕು ಈ ಪ್ರಪಂಚಕ್ಕೆ. ಟಾಟಾ.